ಹರೇ ಶ್ರೀನಿವಾಸ. ನಿಮಗೆಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಎಲ್ಲರೂ ಕೂಡ ಕೃಷ್ಣನ ಜಪ ಮಾಡಿ ಕೃಷ್ಣನ ಒಲಿಸ್ಕೊಳ್ಳಿ. ಕೃಷ್ಣನ ಒಲಿಸ್ಕೊಂಡ್ರೆ ಕೃಷ್ಣ ಏನು ಬೇಕಾದರೂ ಕೂಡ ಕೊಡ್ತಾನೆ. ಈಗ ಒಂದೆರಡು ಚಿಕ್ಕದಾಗಿರೋ ದೇವ್ರನಾಮನ ಕೇಳೋಣ, ಬರ್ತೀರಾ? ನೀಲ ನೀಲ ಮೇಘ ಶ್ಯಾಮ ಓಡಿ ಓಡಿ ಬಾ, ನೀಲಾದೇವಿ ರಮಣನೇ ನಿಗಮ ವೇದ್ಯ ಬಾ. ನೀಲ ನೀಲ ಮೇಘ ಶ್ಯಾಮ ಓಡಿ ಓಡಿ ಬಾ, ನೀಲಾದೇವಿ ರಮಣನೇ ನಿಗಮ ವೇದ್ಯ ಬಾ. ಬಾಯಿ ಬಾಯಿ ಪುಟ್ಟ ಬಾಯಿ ಮಣ್ಣನುಂಡ ಬಾಯಿ, ಬಾಯಿ ಬಾಯಿ ಪುಟ್ಟ ಬಾಯಿ ಮಣ್ಣನುಂಡ ಬಾಯಿ, ಮಣ್ಣು ಕಾಣಲಿಲ್ಲ ಜಗವ ಕಂಡಳು ತಾಯಿ, ಮಣ್ಣು ಕಾಣಲಿಲ್ಲ ಜಗವ ಕಂಡಳು ತಾಯಿ. ನೀಲ ನೀಲ ಮೇಘ ಶ್ಯಾಮ ಓಡಿ ಓಡಿ ಬಾ, ನೀಲಾದೇವಿ ರಮಣನೇ ನಿಗಮ ವೇದ್ಯ ಬಾ. ದೂರ ದೂರ ದುರಿತಕ್ಕೆ ದೂರ ನಿನ್ನ ನಾಮ, ದೂರ ದೂರ ದುರಿತಕ್ಕೆ ದೂರ ನಿನ್ನ ನಾಮ, ಸಾರಿ ಸಾರಿ ಭಜಿಪೆ ನಿನ್ನ ಪೊರೆಯೋ ಎನ್ನ ಶ್ಯಾಮ, ಸಾರಿ ಸಾರಿ ಭಜಿಪೆ ನಿನ್ನ ಪೊರೆಯೋ ಎನ್ನ ಶ್ಯಾಮ. ನೀಲ ನೀಲ ಮೇಘ ಶ್ಯಾಮ ಓಡಿ ಓಡಿ ಬಾ, ನೀಲಾದೇವಿ ರಮಣನೇ ನಿಗಮ ವೇದ್ಯ ಬಾ. ಸತ್ಯ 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 ರಮಣ ಸತ್ಯ ಸಂಕಲ್ಪನೆ, ಸತ್ಯ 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 ರಮಣ ಸತ್ಯ ಸಂಕಲ್ಪನೆ, ಸತ್ಯ ನಿತ್ಯ ತೋರೋ ತಂದೆ ಪುರಂದರ ವಿಠಲನೆ, ಸತ್ಯ ನಿತ್ಯ ತೋರೋ ತಂದೆ ಪುರಂದರ ವಿಠಲನೆ. ನೀಲ ನೀಲ ಮೇಘ ಶ್ಯಾಮ ಓಡಿ ಓಡಿ ಬಾ, ನೀಲಾದೇವಿ ರಮಣನೇ ನಿಗಮ ವೇದ್ಯ ಬಾ, ನೀಲಾದೇವಿ ರಮಣನೇ ನಿಗಮ ವೇದ್ಯ ಬಾ, ನೀಲಾದೇವಿ ರಮಣನೇ ನಿಗಮ ವೇದ್ಯ ಬಾ. ಸಣ್ಣ ಸಣ್ಣ ಹೆಜ್ಜೆಯ ನಿಟ್ಟು ಗೆಜ್ಜೆ ನಾದಗಳಿಂದ ಬಾರೋ, ಸಣ್ಣ ಸಣ್ಣ ಹೆಜ್ಜೆಯ ನಿಟ್ಟು ಗೆಜ್ಜೆ ನಾದಗಳಿಂದ ಬಾರೋ. ಕೃಷ್ಣ ಬಾರೋ ಕೃಷ್ಣ ಬಾರೋ ಕೃಷ್ಣಯ್ಯ ನೀ ಬಾರೋ, ಕೃಷ್ಣ ಬಾರೋ ಕೃಷ್ಣ ಬಾರೋ ಕೃಷ್ಣಯ್ಯ ನೀ ಬಾರೋ. ಮನ್ಮಥ ಜನಕನೆ ಬೇಗನೆ ಬಾರೋ, ಕಮಲಾಪತಿ ನೀ ತ್ವರಿತದಿ ಬಾರೋ, ಮನ್ಮಥ ಜನಕನೆ ಬೇಗನೆ ಬಾರೋ, ಕಮಲಾಪತಿ ನೀ ತ್ವರಿತದಿ ಬಾರೋ, ಅಮಿತ ಪರಾಕ್ರಮ ಶಂಕರ ಬಾರೋ, ಅಮಿತ ಪರಾಕ್ರಮ ಶಂಕರ ಬಾರೋ, ಕಮನೀಯ ಗಾತ್ರನೆ ಬಾರಯ ದೊರೆಯೇ, ಕಮನೀಯ ಗಾತ್ರನೆ ಬಾರಯ ದೊರೆಯೇ, ಕೃಷ್ಣ ಬಾರೋ ಕೃಷ್ಣ ಬಾರೋ ಕೃಷ್ಣಯ್ಯ ನೀ ಬಾರೋ, ಕೃಷ್ಣ ಬಾರೋ ಕೃಷ್ಣ ಬಾರೋ ಕೃಷ್ಣಯ್ಯ ನೀ ಬಾರೋ. ಸುರುಳು ಕೇಶಗಳ ಒಲಿವ ಅಂದ, ವರದ ಕಸ್ತೂರಿ ತಿಲಕದ ಚಂದ, ಸುರುಳು ಕೇಶಗಳ ಒಲಿವ ಅಂದ, ವರದ ಕಸ್ತೂರಿ ತಿಲಕದ ಚಂದ, ಶಿರದಿ ಒಪ್ಪುವ ನವಿಲು ಕಣ್ಗಳಿಂದ, ಶಿರದಿ ಒಪ್ಪುವ ನವಿಲು ಕಣ್ಗಳಿಂದ, ತರತರ ಆಭರಣ ಧರಿಸಿ ನಿಬಾರೋ, ತರತರ ಆಭರಣ ಧರಿಸಿ ನಿಬಾರೋ, ಕೃಷ್ಣ ಬಾರೋ ಕೃಷ್ಣ ಬಾರೋ ಕೃಷ್ಣಯ್ಯ ನೀ ಬಾರೋ, ಕೃಷ್ಣ ಬಾರೋ ಕೃಷ್ಣ ಬಾರೋ ಕೃಷ್ಣಯ್ಯ ನೀ ಬಾರೋ. ಹಾಲು ಬೆಣ್ಣೆಗಳ ಕೈಯಲ್ಲಿ ಕೊಡುವೆ, ಮೇಲಾಗಿ ಭಕ್ಷ್ಯಗಳ ಬಚ್ಚಿಟ್ಟು ತರುವೆ, ಹಾಲು ಬೆಣ್ಣೆಗಳ ಕೈಯಲ್ಲಿ ಕೊಡುವೆ, ಮೇಲಾಗಿ ಭಕ್ಷ್ಯಗಳ ಬಚ್ಚಿಟ್ಟು ತರುವೆ, ಜಾಲ ಮಾಡದೆ ನೀ ಬಾರಯ್ಯ ಮರಿಯೇ, ಜಾಲ ಮಾಡದೆ ನೀ ಬಾರಯ್ಯ ಮರಿಯೇ. ಬಾಲಯನ್ನ ತಂದೆ ಪುರಂದರ ವಿಠಲ, ಬಾಲಯನ್ನ ತಂದೆ ಪುರಂದರ ವಿಠಲ, ಕೃಷ್ಣ ಬಾರೋ ಕೃಷ್ಣ ಬಾರೋ ಕೃಷ್ಣಯ್ಯ ನೀ ಬಾರೋ, ಕೃಷ್ಣ ಬಾರೋ ಕೃಷ್ಣ ಬಾರೋ ಕೃಷ್ಣಯ್ಯ ನೀ ಬಾರೋ. ಸಣ್ಣ ಸಣ್ಣ ಹೆಜ್ಜೆಯ ನಿಟ್ಟು ಗೆಜ್ಜೆ ನಾದಗಳಿಂದ ಬಾರೋ, ಸಣ್ಣ ಸಣ್ಣ ಹೆಜ್ಜೆಯ ನಿಟ್ಟು ಗೆಜ್ಜೆ ನಾದಗಳಿಂದ ಬಾರೋ, ಕೃಷ್ಣ ಬಾರೋ ಕೃಷ್ಣ ಬಾರೋ ಕೃಷ್ಣಯ್ಯ ನೀ ಬಾರೋ, ಕೃಷ್ಣ ಬಾರೋ ಕೃಷ್ಣ ಬಾರೋ ಕೃಷ್ಣಯ್ಯ ನೀ ಬಾರೋ, ಕೃಷ್ಣಯ್ಯ ನೀ ಬಾರೋ, ಕೃಷ್ಣಯ್ಯ ನೀ ಬಾರೋ. ಎಲ್ಲರೂ ದೇವ್ರ ನಾಮನ ಕೇಳಿದ್ರಲ್ಲ, ನಿಮಗೆಲ್ಲ ಖುಷಿಯಾಗಿರಬೇಕು. ಹೊಸ ದೇವ್ರ ನಾಮ ನಿಮ್ಮ ನಿಮ್ಮಲ್ಲಿ ಎಲ್ಲರೂ ಕೂಡ ಗೋಕುಲಾಷ್ಟಮಿ ಚೆನ್ನಾಗಿ ಆಚರಣೆ ಮಾಡ್ತಾ ಇದ್ದೀರಾ, ಗೊತ್ತಾಯ್ತಾ? ಕೃಷ್ಣ ನಿಮ್ಗೆ ಒಲ್ದಿದ್ದಾನೆ. ನೀವೆಲ್ಲ ತುಂಬ ಇವಾಗ ಕೃಷ್ಣನ ಜಪ ಮಾಡಿ ತುಂಬ ಕೃಷ್ಣನ ಒಲಿಸ್ಕೊಂಡ್ಬಿಟ್ಟಿದ್ದೀರಾ. ಯಾಕೆ ಅಂದರೆ ನನಗೆ ತುಂಬ ಜನ ಫೋನ್ ಮಾಡ್ತಾ ಇರ್ತಾರೆ. ಒಂದು ವಿಷಯ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಉಡುಪಿಲಿದ್ದಾರೆ ಅವರು. ಅವರ ಹೆಸರು ಹೇಳಬೇಕೋ ಬೇಡವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನನ್ನ ತುಂಬ ಅಭಿಮಾನಿ ಅಂತಲೇ ಹೇಳ್ಬೋದು. ನನ್ನ ಕಂಡ್ರೆ ತುಂಬ ಇಷ್ಟ. ಮತ್ತು ಜೊತೆಗೆ ಅವರು ಅತೀವ ಕೃಷ್ಣನ ಭಕ್ತರು. ಅವ್ರಿಗೆ ತುಂಬ ಹುಷಾರಿರಲಿಲ್ಲ. ಮತ್ತು ಅವ್ರ ಮಗನ್ನು ಕೂಡ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದರು. ತಕ್ಷಣ ನನಗೆ ಫೋನ್ ಮಾಡಿದರು, ಮೇಡಮ್ನವರೇ ಈ ಥರ ನನ್ನ ಮಗನ ಅಡ್ಮಿಟ್ ಮಾಡಿದ್ದೀನಿ, ನನಗೆ ಆರೋಗ್ಯ ಸರಿ ಇಲ್ಲ ಅಂತ. ಅವ್ರು ಕಂಡ್ರೆ ನನಗೆ ಭಾಳ ಇಷ್ಟ. ಏಕೆಂದರೆ ಹೇಳಿದ್ದೆಲ್ಲ ಮಾಡ್ತಾರೆ, ಕೃಷ್ಣನ ಒಲಿಸ್ಕೊಂಬಿಟ್ಟಿದ್ದಾರೆ ಅವರು. ಆವಾಗ ಕೃಷ್ಣನ ದಯೆಯಿಂದ ಒಂದು ಸ್ತೋತ್ರ ಕೊಟ್ಟೆ. ಆವಾಗ ಅವರ ಸ್ತೋತ್ರ ಹೇಳ್ಕೊಂಡು ಮಗನೂ ಹುಷಾರಾಗಿದ್ದಾನೆ, ಇವಾಗ ಅವ್ರ ಫ್ಯಾಮಿಲಿನೂ ಹುಷಾರಾಗಿದೆ. ನಾನು ಕೂಡ ಅವ್ರ ಹೆಸರಲ್ಲಿ ಕೃಷ್ಣನ ಜಪ ಮಾಡಿದೆ. ಅವರು ಎಷ್ಟು ಚೆನ್ನಾಗಿರೋ ಮೆಸೇಜ್ ಹಾಕಿದ್ದಾರೆ ಗೊತ್ತಾ? ನಾನು ತೋರಿಸ್ತೀನಿ, ಕೊನೆಗೆ ತೋರಿಸ್ತೀನಿ. ಮತ್ತು ನಾನು ಹೇಳ್ತಾ ಇದ್ದೀನಿ, ಈ ವಿಡಿಯೋನ ನೀವು ಪೂರ್ಣ ನೋಡಬೇಕು. ಕೆಲವು ಮುಖ್ಯವಾದ ವಿಚಾರಗಳನ್ನು ನಾನು ಹೇಳ್ತೀನಿ. ಸುಮ್ಮನೆ ಒಂದು ನಿಮಿಷ ಎರಡು ನಿಮಿಷ ದಯವಿಟ್ಟು ನೋಡಬೇಡಿ. ಪೂರ್ಣ ವಿಡಿಯೋ ನೋಡಿದ್ರೆ ನಿಮಗೂ ಖುಷಿ ಆಗುತ್ತೆ. ನಿಮ್ಮ ಹೆಸರಲ್ಲೂ ಕೂಡ ನಾನು ಕೃಷ್ಣನಿಗೆ ಜಪ ಮಾಡ್ತೀನಿ. ನಿಮಗೂ ಕೂಡ ಕೃಷ್ಣ ಒಲಿತಾನೆ, ನಿಮ್ಮ ಆಸೆ ಎಲ್ಲ ಕೂಡ ನೆರವೇರಿಸ್ತಾನೆ. ಆಮೇಲೆ ಇನ್ನೊಂದು ವಿಚಾರ, ಅವರು ತುಂಬ ಕೃಷ್ಣನ ಭಕ್ತರು. ಅವ್ರ ಹೆಸರು ಬಾಲಾಜಿ ಅಂತ. ಅವ್ರಿಗೆ ಪಾಪ ತುಂಬ ಹೆಣ್ಣುಗಳು ಬರ್ತಾ ಇದೆ. ಕೆಲವು ಸೆಟ್ ಆಗೋದು ಕಷ್ಟ ಆಗ್ತಾ ಇದೆ. ನಾನು ಕೃಷ್ಣನ ಬೇಡ್ಕೊಳ್ತೀನಿ, ಬಾಲಾಜಿ ಅವ್ರಿಗೆ ಇವಾಗ ಒಂದು ಹೆಣ್ಣು ಬಂದಿದೆ. ಕೃಷ್ಣನ ದಯೆಯಿಂದ, ಕೃಷ್ಣನ ಆಶೀರ್ವಾದದಿಂದ ಆ ಹೆಣ್ಣು ಅವ್ರಿಗೆ ಒಲಿದು ಅವ್ರ ಮದುವೆಯಾಗಿ ಸಂತೋಷವಾಗಿರಲಿ ಅಂತ ನಾನು ಬಾಲಾಜಿಯವರೇ ನಿಮ್ಮ ಪರವಾಗಿ ನಾನು ಕೃಷ್ಣನ ಬೇಡ್ಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ನಿಮಗೆ ಮದುವೆ ಆಗಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ಇನ್ನೊಬ್ಬರು ಅವರು ಅಷ್ಟೇ ತುಂಬ ಕೃಷ್ಣನ ಜಪ ಮಾಡ್ತಾನೇ ಇದ್ದಾರೆ. ಆದರೆ ಸ್ವಂತ ಮನೆ ಆಗಲಿಲ್ಲ ಮೇಡಮ್ನವರೇ ಅಂತಾರೆ. ಅವರು ನನ್ನ ಅಪ್ಪಟ ಶಿಷ್ಯ ಅಂತ. ನಾನು ಮೊದಲನೇ ಶಿಬಿರದಿಂದನೂ ಕೂಡ ಧಾರ್ಮಿಕ ಶಿಬಿರ ಕೃಷ್ಣನ ದಯೆಯಿಂದ ನಡೆಸ್ತಾ ಇದ್ದೀನಿ. ಮೊದಲನೇ ಶಿಬಿರದಿಂದ ಕೂಡ ಅವರು ನನಗೆ ಸ್ಟೂಡೆಂಟು. ಅವ್ರಿಗೆ ಸ್ವಂತ ಮನೆ ಆಗಬೇಕು ಅಂತ. ಅವರ ಹೆಸರು ಅನುರಾಧ ಅಂತ. ಅವ್ರನ್ನ ಕಂಡ್ರೆ ನನಗೆ ಪಂಚಪ್ರಾಣ. ಪಾಪ ಕೃಷ್ಣನ ದಯೆಯಿಂದ ಅವ್ರಿಗೂ ಕೂಡ ಆದಷ್ಟು ಬೇಗ ಸ್ವಂತ ಮನೆ ಮಾಡಲಿ ಅಂತ ನಾನು ಕೃಷ್ಣನ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ಇನ್ನೊಬ್ರಿಗೂ ಕೂಡ ಅಷ್ಟೇ, ಮೇಡಮ್ನವರೇ ನಾನು ಎಷ್ಟು ಸ್ತೋತ್ರ ಹೇಳ್ಕೊಂಡ್ರು ಕೂಡ ಕೃಷ್ಣ ನನ್ನ ಮಾತು ಕೇಳ್ತಾ ಇಲ್ಲ, ನೀವು ಹೇಳಿ ಅಂತ ಹೇಳಿದ್ದಾರೆ. ಅದೇನೋ ಗೊತ್ತಿಲ್ಲ, ನಿಮ್ಮ ಆಶೀರ್ವಾದನೋ ಕೃಷ್ಣನ ಆಶೀರ್ವಾದನೋ, ಒಂದ್ಸತಿ ಸುಮ್ಮನೆ ಕೃಷ್ಣನ ಮೇಲೆ ಪ್ರಾರ್ಥನೆ ಮಾಡಿ ಒಂದ್ಸತಿ ನೂರ ಎಂಟು ಸತಿ ಜಪ ಮಾಡಿದ ತಕ್ಷಣ ಅವ್ರಿಗೆ ಎಲ್ಲಿರ್ತಾರೋ ಅವ್ರಿಗೆ ಆ ಕೆಲಸ ಆಗುತ್ತೆ. ಇದೆಲ್ಲನೂ ಕೃಷ್ಣನ ಲೀಲೆ, ಕೃಷ್ಣನ ಮಹಿಮೆ ಅಂತ ಹೇಳ್ಬೋದು. ಅವ್ರಿಗೂ ಕೂಡ ಸ್ವಂತ ಮನೆ ಆಗಲಿ, ಮತ್ತು ಅವ್ರಿಗೆ ಮಗನ ಮದುವೆ ಆಗಬೇಕಂತೆ, ಮಗನ ಮದುವೆ ಆಗಲಿ, ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಮಗನಿಗೆ ಕೆಲಸ ಇಲ್ವಂತೆ. ಕೃಷ್ಣ ಅವ್ರಿಗೂ ಕೂಡ ನೀನು ಕೆಲಸ ಕೊಡಿಸು, ಬಾಲಾಜಿ ಅವ್ರಿಗೂ ಕೂಡ ನೀನು ಮದುವೆ ಮಾಡಿಸು. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಮಗಳು ಸಮಾನ ಅಂತ ಹೇಳ್ಬೋದು, ನಮ್ರತಾ ಅಂತ. ಅವ್ರು ಯಾವ ಊರು ಅಂತ ಹೇಳಲ್ಲ. ಅವ್ರಿಗೆ ಅವರು I A S ಅಧಿಕಾರಿ ಆಗಬೇಕು ಅಂತ ಅವ್ರ ಕನಸು. ಆದಷ್ಟು ಬೇಗ ಆ ನಮ್ರತ ಅವಳ ಆಸೆನ ನೆರವೇರ್ಸಪ್ಪ ಕೃಷ್ಣ. ಅವಳು ಬೇಗ I A S ಅಧಿಕಾರಿ ಆಗಿ ನನ್ನ ಮುಂದೆ ಬಂದು ನಿಂತ್ಕೋಬೇಕು, ನಾನು ಅವಳನ್ನ ಉಡುಪಿಗೆ ಕರ್ಕೊಂಡು ಹೋಗ್ಬೇಕು ಅಂತ ತುಂಬ ಆಸೆ. ಮತ್ತು ಇನ್ನೊಬ್ರಿದ್ದಾರೆ, ಅವ್ರದಂತೂ ಅವ್ರದ್ದೊಂದು ವಿಶೇಷವಾಗಿ ನಾನು ವಿಡಿಯೋ ಮಾಡೇ ಮಾಡಬೇಕು, ಗೊತ್ತಾಯ್ತಾ? ಅವ್ರ ಹೆಸರು, ನನ್ನ ಹೆಸರು ಹೇಳಿದ್ರೆ ಅವ್ರ ಮನೇಲಿ ಆ ಹುಡುಗಿಗೆ ಏನು ಹಿಂಸೆ ಕೊಡ್ತಾರೋ ನಂಗೆ ಗೊತ್ತಿಲ್ಲ, ಆದರೂ ಹೇಳ್ಬಿಡ್ತೀನಿ. ಯಾಕೆಂದರೆ ಆ ಹೆಸರಿನವ್ರು ತುಂಬ ಜನ ಇರ್ತಾರಲ್ವ, ಅವ್ರ ಅಪ್ಪಂಗೆ ಗೊತ್ತಾಗಲ್ಲ. ಆ ಹುಡುಗಿ ಹದಿನಾಲ್ಕು ದಿವ್ಸಕ್ಕೆ ಒಂದ್ಸತಿ ಫೋನ್ ಮಾಡ್ತಾಳೆ. ಯಾಕೆ ಗೊತ್ತಾ? ಏನು ಮೇಡಮ್ನವರೇ ಡೈಲಿ ಫೋನ್ ಮಾಡಲ್ವಾ ಅಂತ ನೀವು ಕೇಳಬೇಡಿ. ಕರೆಕ್ಟಾಗಿ ಹದಿನಾಲ್ಕು ದಿವಸ ಇಲ್ಲ ಹದಿಮೂರು ದಿವ್ಸಕ್ಕೆ ಒಂದ್ಸತಿ ಫೋನ್ ಮಾಡಿ, ಮೇಡಮ್ ಯಾವಾಗ ಏಕಾದಶಿ ಅಂತ ಕೇಳ್ತಾಳೆ, ಗೊತ್ತಾಯ್ತಾ? ಪ್ರತಿ ಹದಿನೈದು ದಿವ್ಸಕ್ಕೆ ಒಂದ್ಸತಿ ಅವಳು ಏಕಾದಶಿ ನಿರಾಹಾರ ಮಾಡ್ತಾಳೆ. ಮತ್ತೆ ಡೈಲಿ ಹೋಗಿ ಆಂಜನೇಯ ಗುಡಿಗೆ ಹೋಗಿ ನಮಸ್ಕಾರ ಹಾಕಿ, ಅಲ್ಲೆಲ್ಲ ಮನೆ ಆಂಜನೇಯ ಗುಡಿ ಮುಂದೆ ಸಾರಿಸಿ ರಂಗೋಲಿ ಹಾಕಿ, ಅಲ್ಲಿ ಹಸು ಇದೆ, ಹಸುನೆಲ್ಲ ನೀಟಾಗಿ ತೊಳೆದು ಕುಂಕುಮ ಹಚ್ಚಿ ಹಸುಗೆ ನಮಸ್ಕಾರ ಮಾಡಿ ಊದ್ಗಡ್ಡಿ ಎತ್ತಿ ಎಲ್ಲ ಮಾಡಿಕೊಂಡು ಬರ್ತಾಳೆ ಅವಳು, ಗೊತ್ತಾಯ್ತಾ? ಅವಳಿಗೂ ಕೂಡ ಆದಷ್ಟು ಬೇಗ ಮದುವೆ ಆಗಲಿ. ನಾನು ಕೃಷ್ಣನ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೋತೀನಿ, ಚೆನ್ನಬಸಮ್ಮಂಗೆ ಮದುವೆ ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತು ನಾನು ಹೇಳಿದ್ನಲ್ಲ ಉಡುಪಿಲಿ ಅಂತ, ಅವರು ಎಷ್ಟು ಚೆನ್ನಾಗಿ ಒಂದು ಮೆಸೇಜ್ ಕಳಿಸಿದ್ದಾರೆ, ನಾನು ಓದ್ತೀನಿ ಬನ್ನಿ.
ಹರೇ ಶ್ರೀನಿವಾಸ ಅಮ್ಮ, ನೋಡಿ ಮೂರು ನಮಸ್ಕಾರ. ಆರೋಗ್ಯ ಸರಿ ಇಲ್ಲ, ಮನೆಯಲ್ಲಿ ಈ ಥರ ಆಗಿಲ್ಲ, ಆಶೀರ್ವಾದ ಮಾಡಿ. ಮಗ ಮಗನಿಗೂ ಕೂಡ ಅಪ್ಸೆಕ್ಟ್ ಏನದು ನೋಡಿ ಅಮ್ಮ. ಹರೇ ಶ್ರೀನಿವಾಸ ಮೂರು ನಮಸ್ಕಾರ. ಆರೋಗ್ಯ ಸರಿ ಇಲ್ಲ, ಮನೆಯಲ್ಲಿ ಈ ಥರ ಆಗಿಲ್ಲ, ಆಶೀರ್ವಾದ ಮಾಡಿ ಅಮ್ಮ. ಮಗಳನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಕರ್ಕೊಂಡು ಬಂದಿದ್ದೀವಿ. ಈಗ ನನ್ನ ಆರೋಗ್ಯ ಸರಿ ಇಲ್ಲ, ವಿಡಿಯೋ ಯಾವುದೂ ನೋಡಿಲ್ಲಮ್ಮ ಅಂತ ನನಗೆ ಮೆಸೇಜ್ ಹಾಕಿದರು. ನಾನು ಅದಕ್ಕೆ ಏನು ಚಿಂತೆ ಮಾಡಬೇಡಿ, ನಾನು ಕೃಷ್ಣನನ್ನು ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ, ನಿಮ್ಮ ಮಗನು ಮತ್ತು ನಿಮಗೂ ಒಳ್ಳೆಯ ಆರೋಗ್ಯ ಬರಲಿ ಅಂತ ನಾನು ಜಪನ ಮಾಡ್ತೇನೆ ಅಂತ ಹೇಳಿದೆ. ಅದೇನೂ ಗೊತ್ತಿಲ್ಲ, ಕೃಷ್ಣನ ಆಶೀರ್ವಾದ. ಧನ್ಯವಾದಗಳಮ್ಮ. ಇವತ್ತು ಏಕಾದಶಿ ಮಾಡಿಕ್ಕೆ ಆಗಲಿಲ್ಲಮ್ಮ, ನೀವು ನಮ್ಮ ಪಾಲಿನ ದೇವರು, ನಿಮಗೆ ಇಷ್ಟು ಎಷ್ಟು ಧನ್ಯವಾದಗಳು ಹೇಳಿದ್ರು ಕಡಿಮೆನೇ ಅಮ್ಮ. ನಮ್ಮ ಕಷ್ಟಕ್ಕೆ ಸ್ಪಂದಿಸುವ ಏಕೈಕ ವ್ಯಕ್ತಿ ನೀವು. ಹರೇ ಶ್ರೀನಿವಾಸ ಅಮ್ಮ. ನಾಲ್ಕು ನಮಸ್ಕಾರ ಹಾಕಿ ಧನ್ಯವಾದಗಳಮ್ಮ. ನಿಮ್ಮ ಪ್ರಾರ್ಥನೆ ಕೃಷ್ಣನಿಗೆ ತಲುಪಿದೆ ಅಮ್ಮ. ಈಗ ಆರೋಗ್ಯ ಸರಿ ಇದೆ ಆಗಿದೆ. ನಮ್ಮ ಕಷ್ಟಕ್ಕೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು ನಿಮ್ಮಿಂದ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಅವರು ಮೆಸೇಜ್ ಮಾಡಿದ್ದಾರೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ.
ನಾನು ಯಾಕೆ ಈ ಮೆಸೇಜ್ ತೋರಿಸ್ತೆ ಅಂದರೆ, ಅವರಿರೋದು ಉಡುಪಿಲಿ, ಗೊತ್ತಾಯ್ತಾ? ಉಡುಪಿಲಿ ಯಾರಿದ್ದಾರೆ? ನನ್ನ ಕೃಷ್ಣ ಇದ್ದಾನೆ. ಅವನ ಮೇಲೆ ಭಾರ ಹಾಕಿ ಅವನಿಗೆ ಪ್ರಾರ್ಥನೆ ಮಾಡಿಕೊಂಡ್ರೆ ಎಲ್ಲರಿಗೂ ಕೂಡ ಏನು ಬೇಕೋ ಅದು ಸಿಗುತ್ತೆ. ಆರೋಗ್ಯ ಸರಿ ಇಲ್ವೋ ಅಥವಾ ಅವ್ರು ಏನೇನು ಕೇಳ್ತಾರೋ ಅದೆಲ್ಲ ಕೂಡ ಆಗುತ್ತೆ. ನೋಡಿ ಕೃಷ್ಣನ ಮಹಿಮೆ. ಅದರಿಂದ ನೀವು ಕೂಡ ಕೃಷ್ಣನ ಜಪ ಮಾಡಿ, ಗೊತ್ತಾಯ್ತಾ? ನಿಮ್ಮ ಪರವಾಗೂ ಕೂಡ ನಾನು ಕೃಷ್ಣನ್ ಕೇಳ್ಕೊಳ್ತೀನಿ. ಇವತ್ತು ಇಷ್ಟು ಜನನ ಹೆಸರು ಹೇಳಿದ್ದೀನಲ್ಲ, ಅವ್ರಿಗೆಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಳ್ತಾ ಮುಂದಿನ ವಿಷಯನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಪ್ರತಿಯೊಬ್ಬರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಒತ್ತಿ ಆನ್ ಅಂತ ಒತ್ತಿದ್ರೆ ನಾನು ಮಾಡಿರೋದೆಲ್ಲ ನಿಮಗೆ ಸಿಗುತ್ತೆ. ನೀವು ಫೋನ್ ಮಾಡಿ ನನಗೆ ಆ ವಿಡಿಯೋ ಹಾಕಿ ಈ ವಿಡಿಯೋ ಹಾಕಿ ಅಂತ ದಯವಿಟ್ಟು ಕೇಳಬೇಡಿ, ನಿಮಗೂ ಕಷ್ಟ ಆಗುತ್ತೆ, ನನಗೂ ಕಷ್ಟ ಆಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿಬಿಟ್ರೆ ನಿಮಗೆಲ್ಲನೂ ಕೂಡ ಸಿಗುತ್ತೆ. ಇದು ಮಾಡೋದ್ರಿಂದ ಯಾರಿಗೇನು ಲಾಭ ಇಲ್ಲ ನಷ್ಟ ಇಲ್ಲ ಅಂತಲ್ಲ, ನಿಮಗೆ ಲಾಭ, ನಿಮಗೆ ತಕ್ಷಣ ವಿಡಿಯೋಗಳು ಸಿಗುತ್ತೆ. ಮತ್ತು ದಯವಿಟ್ಟು ನಾನು ಯಾವ ವಿಡಿಯೋ ಹಾಕ್ತೀನಿ ಪೂರ್ಣ ವಿಡಿಯೋ ನೋಡಿ, ಒಂದು ನಿಮಿಷ ಎರಡು ನಿಮಿಷ ದಯವಿಟ್ಟು ಹಂಗೆ ಮಾಡಬೇಡಿ. ಎಷ್ಟು ಕಷ್ಟಪಟ್ಟು ನಿಮಗೋಸ್ಕರ ನಾನು, ನೀವು ಯಾರು ಅಂತ ನಂಗೆ ಗೊತ್ತಿಲ್ಲದೆ ನಿಮ್ಗೆ ಒಳ್ಳೇದಾಗಲಿ ಅಂತ ನಾನು ಕೃಷ್ಣನ ಪ್ರಾರ್ಥನೆ ಮಾಡ್ಕೋತೀನಿ. ನೀವು ಅಷ್ಟು ಕೂಡ ಮಾಡೋಕ್ಕಾಗಲ್ವಾ? ದಯವಿಟ್ಟು ಇನ್ಮೇಲಿಂದ ಪೂರ್ಣ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಹರೇ ಶ್ರೀನಿವಾಸ. ಎಲ್ರಿಗೂ ಕೂಡ ಮತ್ತೊಮ್ಮೆ ಗೋಕುಲಾಷ್ಟಮಿಯ ಶುಭಾಶಯಗಳು. ದಿನನಿತ್ಯನೂ ಕೂಡ ಬೆಳಗ್ಗೆ ಸಾಯಂಕಾಲ ಕೃಷ್ಣನ ಜಪನ ನೂರ ಎಂಟು ಸತಿ ಮಾಡಿ ನಿಮ್ಮ ಆಸೆ ಎಲ್ಲ ಕೂಡ ನೆರವೇರಲಿ ಅಂತ ನಾನು ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾರ್ಪಣಮಸ್ತು.